ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಬೆಳ್ಳಿ ಒಡವೆಗಳನ್ನು ನೋಡೋಣ ಬನ್ನಿ. ಈ ಮಾಂಗಲ್ಯ ಸರ ಅಂತೂ ಸೇಮ್ ಟು ಸೇಮ್ ಹಾಗೆ ಕಾಣಿಸ್ತಾ ಇದ್ದಾವೆ ನೋಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆದವ್ರಿಗಂತೂ ತುಂಬ ಧನ್ಯವಾದಗಳು. ಇದನ್ನು ನೋಡ್ಬೋದು, ಹದಿನೇಳು ಐವತ್ತು ರೂಪಾಯಿಗೆ ನಮಗೆ ಸಿಗುತ್ತೆ. ಅಲ್ಲಿ ಮೇಲೆ ಬರುವಂಥ ವಾಟ್ಸಪ್ ನಂಬರಿಂದ ನೀವು ಹಾಯ್ ಅಂತ ಕಳಿಸಿದ್ರೆ ಸಾಕು. ನಿಮ್ಮ ಅಡ್ರೆಸ್ ಕೂಡ ಸೆಂಡ್ ಮಾಡಿದರೆ ಕ್ಯಾಶ್ ಆನ್ ಡೆಲಿವರಿಗೆ ನಿಮಗೆ ಕಳಿಸಿಕೊಡ್ತಾರೆ. ತುಂಬ ಚೆನ್ನಾಗಿದ್ದವು ನೋಡ್ಬೋದು, ಒಂದಕ್ಕಿಂತ ಒಂದು ಡಿಸೈನ್ ಸೂಪರ್ ಆಗಿದಾವೆ ನೋಡಿ. ಇದು ಬಂದುಬಿಟ್ಟು ಹನ್ನೆರಡು ನೂರ ಐವತ್ತು ರೂಪಾಯಿಗೆ ನೋಡಿ, ತುಂಬ ಚೆನ್ನಾಗಿದೆ ನೋಡ್ಬೋದು. ಡಿಸೈನ್ಸು ಕೂಡ ಅಷ್ಟೇ ಕೂಡ ಚೆನ್ನಾಗಿದ್ದವು. ಇದು ವ್ಯಾರಂಟಿ ಕೂಡ ಕೊಟ್ಟಿರ್ತಾರೆ ನೋಡ್ರಿ, ಬೇಗ ಕಲರ್ ಕೂಡ ಹೋಗೋದಿಲ್ಲ, ಗೋಲ್ಡ್ ಪಾಲಿಷ್ ಮಾಡಿ ಕೊಟ್ಟಿರ್ತಾರೆ. ಈ ಬೆಳ್ಳಿ ಒಡವೆಗಳು ಹೌದಾ ಅಲ್ಲ ಅಂತ ತಿಳ್ಕೊಳ್ಳೋದಕ್ಕೆ ಅದ್ರ ಮೇಲೆ ಏನಂತ ಬರ್ದಿರ್ತಾರೆ ಅಂದರೆ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಬರ್ದಿರ್ತಾರೆ ನೋಡಿ. ನೀವು ಚೆಕ್ ಮಾಡಿಬಿಟ್ಟು ತೊಗೋಬೋದು. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಮಾತ್ರ ನೋಡ್ಬೋದು, ಒಂದಕ್ಕಿಂತ ಒಂದು. ನಿಮಗೆ ಯಾವ ಥರ ಡಿಸೈನ್ಸ್ ಬೇಕು ನೋಡಿಬಿಟ್ಟು ವಾಟ್ಸಪ್ ನಂಬರ್ ಇದೆ ನೋಡಿ ಮೇಲೆ, ಅದಕ್ಕೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿ. ನೆಕ್ಸ್ಟ್ ಇದು ಸಿಂಗಲ್ ಆಗಿರೋದ್ರಿಂದ ಇದು ಆರುನೂರ ಐವತ್ತು ರೂಪಾಯಿ ನೋಡ್ಬೋದು ನೀವು. ಆರುನೂರ ಐವತ್ತು ರೂಪಾಯಲ್ಲಿ ನಮಗೆ ಮಾಂಗಲ್ಯ ಸರ ಬ್ಯೂಟಿಫುಲ್ಲಾಗಿ ಸಿಂಪಲ್ಲಾಗಿ ಸಿಗುತ್ತೆ. ನೆಕ್ಸ್ಟ್ ಇದನ್ನು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಇದು ನೋಡೋಕ್ಕೂ ಕೂಡ. ಸ್ವಲ್ಪ ಕರ್ಮಣಿ ಹಾಕಿದ್ದಾರೆ, ಹಾಗೆ ಮಧ್ಯದಲ್ಲಿ ಚೈನು ಕೂಡ ಇದೆ, ಡಿಸೈನ್ಸು ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದುಬಿಟ್ಟು ಹದಿಮೂರು ನೂರ ಐವತ್ತು ರೂಪಾಯಿಗೆ ನಮಗೆ ಸಿಗುತ್ತೆ ನೋಡಿ. ನೀವು ವಾಟ್ಸಪ್ ಮಾಡಿಬಿಟ್ಟು ಚೆಕ್ ಮಾಡ್ಕೋಬೋದು. ಇದು ನೋಡಿ ಹದಿನೆಂಟು ನೂರ ಐವತ್ತು ರೂಪಾಯಿ ನೋಡಿ. ಇದು ಸೇಮ್ ಟು ಸೇಮ್ ಚಿನ್ನದ ಮುಖದ ಮೇಲೆ ಹೊಡೆದವ್ರ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸಿಲ್ವರು ಗುರ್ತ ಹಿಡಿಬೇಕಾದ್ರೆ ಅದ್ರ ಮೇಲೆ ಬರೆದಿರೋದು ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಬರ್ದಿರ್ತೈತೆ, ಅದನ್ನು ನೋಡಿಬಿಟ್ಟು ನೀವು ಗುರ್ತನ್ನು ಹಿಡಿಬೋದು. ನೆಕ್ಸ್ಟ್ ಇದನ್ನು ಕೂಡ ನೋಡ್ಬೋದು, ಸಿಂಗಲ್ ಎಳೆಯಲ್ಲಿ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ ಡಿಸೈನ್ಸು, ಎಷ್ಟು ಚೆನ್ನಾಗಿದೆ. ಹಾಗೆ ಮಾಂಗಲ್ಯನೂ ಕೂಡ ತುಂಬ ಚೆನ್ನಾಗಿದ್ದಾವೆ ನೋಡಿ ನೀವು. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ಕೂಡ ಚೆನ್ನಾಗಿದೆ ನೋಡೋಕ್ಕೆ. ಹಾಗೆ ಇದು ಕೂಡ ನಮಗೆ ಇಲ್ಲಿ ಹದಿಮೂರು ನೂರ ಐವತ್ತು ರೂಪಾಯಿಗೆ ಸಿಗುತ್ತೆ ನೋಡಿ. ನೀವು ಮಾಡಬೇಕಾಗಿರೋದು ಇಷ್ಟೇ ನೋಡಿ. ಮೇಲೆ ಕ ಇಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿದರೆ ನಿಮಗೆ ಕೊರಿಯರ್ ಮಾಡ್ತಾರೆ. ಹಾಗೆ ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡಿಸ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಡಿಸೈನು ನೋಡೋಣ ನೋಡಿ. ಇದು ಶಾರ್ಟ್ ಮಂಗಳಸೂತ್ರ, ಇದು ಆರುನೂರ ಐವತ್ತು ರೂಪಾಯಿ ನೋಡಿ. ಇವಾಗಂತೂ ಚಿನ್ನ ದುಬಾರಿ ಆಗಿದೆ, ಹಾಗಾಗಿ ತಗೊಳ್ಳೋಕ್ಕಾಗದೇ ಇರೋರು ಈ ಥರ ಸಿಲ್ವರ್ ಗೋಲ್ಡ್ನ ತೊಗೋಬೋದು ನೋಡಿ. ಇದು ಗ್ಯಾರಂಟಿ ಕೂಡ ಇರುತ್ತೆ, ಪಾ ಗೋಲ್ಡ್ ಪಾಲಿಷ್ ಆಗಿರೋದ್ರಿಂದ ಇದು ಬೇಗ ಕಲರ್ ಕೂಡ ಹೋಗೋದಿಲ್ಲ. ನೋಡ್ಬೋದು ನೀವು, ಸೇಮ್ ಟು ಸೇಮು ಬಂಗಾರದ ಥರನೇ ಇದೆ. ನೆಕ್ಸ್ಟ್ ಇದನ್ನು ನೋಡ್ಬೋದು ಇಲ್ಲಿ. ಇದು ಬಂದುಬಿಟ್ಟು ಏಳ್ನೂರ ಐವತ್ತು ರೂಪಾಯಿಗೆ ನೋಡಿ. ಇದು ಕೂಡ ತುಂಬ ಕರ್ಮಣಿ ಅಲ್ಲೊಂದು ಅಲ್ಲೊಂದು ಹಾಕಿದ್ದಾರೆ, ಹಾಗಾಗಿ ಇದು ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಇದು ಡಬಲ್ ಎಳೆ ನೋಡಿ, ಗೋಧಿ ಕರ್ಮಣಿ ಹಾಕಿ ಮಾಡಿದ್ದಾರೆ ಮಧ್ಯದಲ್ಲಿ, ಸೂಪರ್ ಆಗಿದೆ ಇದು ಮಾತ್ರ ಡಿಸೈನು. ನೀವು ಇವೆಲ್ಲವನ್ನು ಡಿಸೈನ್ ತೊಗೋಬೇಕಂದ್ರೆ ಮೇಲೆ ಇರುವಂಥ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜನ್ನು ಮಾಡಿ ಯಾವ್ದು ಬೇಕೋ ನೋಡಿ ಸೆಲೆಕ್ಟ್ ಮಾಡಿಬಿಟ್ಟು ನಿಮ್ಮ ಅಡ್ರೆಸ್ಸನ್ನು ಸೆಂಡ್ ಮಾಡಬೇಕು. ನೀವು ಇಷ್ಟವಾದ ಪ್ರಾಡಕ್ಟು ನಿಮ್ಮ ಹತ್ರ ಬಂದಮೇಲೆ ಕ್ಯಾಶ್ ಆನ್ ಡೆಲಿವರಿ ಮಾಡಿಬಿಟ್ಟು ನೀವು ತೊಗೋಬೋದು ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ ಡಿಸೈನ್ಸ್ ನೋಡ್ಬೋದು. ಸ್ವಲ್ಪ ಕರ್ಮಣಿ ಹಾಕಿದರೆ ಆದಮೇಲೆ ಸ್ವಲ್ಪ ಸ್ವಲ್ಪ ಚೈನನ್ನು ಒಂದು ಎರಡು ಇಂಚ್ನಷ್ಟು ಚೈನ್ ಹಾಕಿದರೆ ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಇದು ಬಂಗಾರಕ್ಕಿಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಇವಾಗ ಬಂಗಾರದ ರೇಟು ಜಾಸ್ತಿ ಆಗೋದ್ರಿಂದ ನಾವು ಈ ಸರ ಈ ಥರ ಸಿಲ್ವರ್ ಗೋಲ್ಡ್ ತೊಗೊಂಡ್ಬಿಟ್ಟು ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಸಿಂಗಲ್ ಚೈನಲ್ಲಿ ಮಾಡಿದ್ದಾರೆ ನೋಡಿ. ಮಂಗಳಸೂತ್ರ ಅಂತೂ ತುಂಬ ಚೆನ್ನಾಗಿದ್ದಾವೆ ನೋಡಿ. ಇವಾಗ ಈ ಥರ ಮಂಗಳಸೂತ್ರ ಮಾಡಿಸ್ಬೇಕಂದ್ರೆ ಏನಿಲ್ಲ ಅಂದರೂ ಒಂದು ಎರಡು ಲಕ್ಷದವರೆಗೂ ನಮಗೆ ಖರ್ಚಾಗುತ್ತೆ. ಹಾಗಾಗಿ ನಾವು ಸಿಲ್ವರ್ ಗೋಲ್ಡಲ್ಲಿ ಈ ಥರ ತಾಳಿ ಚೈನ್ ಮಾಡಿಸ್ಕೊಂಡ್ರೆ ಸುಲಭವಾಗಿ ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಕೂಡ ಕಲರ್ ಹೋಗುತ್ತೆ ಅನ್ನೋ ಕೂಡ ಭಯ ಕೂಡ ಇರೋದಿಲ್ಲ ನೋಡಿ. ಮೇಲೆ ಇರುವಂಥ ವಾಟ್ಸಪ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿ ಅಡ್ರೆಸ್ ಕಳಿಸಿದ್ರೆ ಸಾಕು ನೋಡಿ. ಇದು ಎರಡು ಎಳೆ ಮಾಂಗಲ್ಯ ಚೈನು ನೋಡ್ಬೋದು, ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಇದನ್ನು ನೋಡ್ಬೋದು, ಏಳ್ನೂರ ಐವತ್ತು ರೂಪಾಯಿಗೆ ಇಲ್ಲಿ ಇಲ್ಲಿ ಗೋಲ್ಡ್ ಮಣಿಗಳನ್ನು ಹಾಕಿಲ್ಲ, ಬರೀ ಸಿಂಗಲ್ ಡಬಲ್ ಎಳಿ ಕರಿಮಣಿ ಹಾಕಿ ಮಾಡಿದ್ದಾರೆ ನೋಡ್ಬೋದು. ತುಂಬ ಚೆನ್ನಾಗಿದೆ ಕೂಡ ಇದು ಕೂಡ. ಡೈಲಿ ವೇರ್ಗಂತೂ ಸೂಪರ್ ಆಗಿದೆ ಈ ತಾಳಿ ಚೈನು. ಲಾಂಗ್ ಚೈನ್ ಇಷ್ಟಪಡೋರು ಈ ಥರ ನೀವು ಮಾಡಿಸ್ಕೋಬೋದು ಏಳ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು. ನೆಕ್ಸ್ಟ್ ಇದು ಎಂಟುನೂರ ಐವತ್ತು ನೋಡಿ. ಇದು ಒಂಥರ ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಈಗ ಸಿಂಪಲ್ಲು ಅಲ್ಲ, ಈ ಕಡೆ ಗ್ರ್ಯಾಂಡು ಬೇಡ ಅಂತ ಇರ್ತಾರೆ ನೋಡ್ರಿ, ಅವ್ರಿಗಂತೂ ಸೂಪರ್ ಆಗಿದೆ ಇದು ಅಂತಲೇ ಹೇಳ್ಬೋದು ನೋಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ನೆಕ್ಸ್ಟ್ ಇದನ್ನು ಕೂಡ ನೋಡಿ, ಇದು ಶಾರ್ಟ್ ಮಂಗಳಸೂತ್ರ. ಇದು ಆರುನೂರ ಐವತ್ತು ರೂಪಾಯಿಗೆ ನಮಗೆ ಸಿಗುತ್ತೆ. ಮೇಲೆ ಇರುವಂಥ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದರೆ ಸಾಕು, ಹಾಗೆ ನಿಮ್ಮ ಅಡ್ರೆಸ್ ಕಳಿಸಿದರೆ ಸಾಕು ನೋಡಿ. ಕಲರ್ ಕೂಡ ಹೋಗುವುದಿಲ್ಲ. ಇದು ಕೂಡ ಕರ್ಮಣಿಯಿಂದ ಮಾಡಿದರೆ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ನೋಡಿ, ಇದು ಎಂಟುನೂರು ರೂಪಾಯಿಗೆ ನೋಡಿ. ಇದು ಕೃಷ್ಣ ಡಿಸೈನ್ಸ್ ಅಂತ ಹೇಳ್ಬೋದು. ಸ್ವಲ್ಪ ಚೈನ್ ಕೊಟ್ಟು ಅಲ್ಲಲ್ಲಲ್ಲೇ ಕರಿಮಣಿ ಮತ್ತು ಗೋಲ್ಡ್ ಮಣಿಯನ್ನು ಹಾಕಿದ್ದಾರೆ ನೋಡಿ. ಒಂದು ಗೋಲ್ಡ್ ಮಣಿ ಹಾಗೆ ಒಂದೆರಡು ಕರ್ಮಣಿ ಕೂಡ ಹಾಕಿ ಮಾಡಿದ್ದಾರೆ. ಇದು ಕೂಡ ಎಂಟುನೂರು ರೂಪಾಯಿಗೆ ನಾವು ತೊಗೋಬೋದು. ನೆಕ್ಸ್ಟ್ ಇದು ನೋಡಿ ಎಂಟುನೂರು ರೂಪಾಯಿ. ಇದು ಸಿಂಗಲ್ ಚೈನು. ಇದು ಕೂಡ ತುಂಬ ಡಿಸೈನ್ ಇದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿರುವಂಥ ಡಿಸೈನ್ಸ್ ನೋಡಿದ್ರಿ. ಅದರಲ್ಲಿ ಒಂದಾದರೂ ನಿಮಗೆ ಇಷ್ಟ ಆಗಿದ್ದರೆ ಆ ವಿಡಿಯೋಗಾಗಿ ಆದರೂ ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಕರ್ಮಣಿ ಕೊಟ್ಟಿದ್ದಾರೆ, ತಾಳಿ ಹತ್ರ ಆ ಕಡೆ ಈ ಕಡೆ ಹವಳದ ಹಾಕಿದ್ದಾರೆ. ಇದು ಕೂಡ ಒಂದು ಮೂರು ಕರ್ಮಣಿ ಕೊಟ್ಬಿಟ್ಟು ತುಂಬ ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಾನು ಮತ್ತೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ. Thank.